ಶ್ರೀ ಮೈಲಾರಲಿಂಗೇಶ್ವರ ಪ್ರಸನ್ನದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನನ್ನ ಎರಡು ಒಂದು ಮಾತಾಡಬೇಕು ಅಂತಂದು ಹಿರಿಯ ಮುಖಂಡರೆಲ್ಲ ಸೇರಿ ಒಗ್ಗಟ್ಟಿನಿಂದ ನಿಲ್ಲಿಸಿ ನಾನು ತರಲೇಬೇಕು ಅಂದು ದುಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಏನೋ ಕಷ್ಟದಲ್ಲಿ ಅದರಲ್ಲ ಅವರೆಲ್ಲರೂ ನಾನು ಆರಿಸಿ ತಂದ್ಮೇಲೆ ನಾನು ಅವ್ರನ್ನೆಲ್ಲರನ್ನೂ ಕಷ್ಟದಲ್ಲಿ ಏನೇನದಾರೋ ಅದನ್ನ ನಾನು ಸರಿಪಡಿಸ್ಕೊಡೋ ಜವಾಬ್ದಾರಿ ನಂದು.
ಈಗ ಪ್ರಚಾರ ಹೇಗಿದೆ ಅಮ್ಮ?
ಈಗ ಪ್ರಚಾರ ನೂರಕ್ಕೆ ನೂರು ಮಾಡ್ತಾ ಇದ್ದಾರೆ ಅಂತಲೇ ಒಗ್ ಬಲದಿಂದ ಹೋರಾಡ್ತಾ ಇದ್ದೀವಿ. ಅದು ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ನಾನು ನಂಬಿಕೆ ಇಟ್ಟೀನಿ, ಇಡ್ತಾ ಇದ್ದೀನಿ.
ಎಷ್ಟದು ರೀ ಒಟ್ಟು ಮತಗಳು ಎಷ್ಟದು?
ಐನೂರ ನಲವತ್ತೆರಡು ಓಟ್ ಇದಾವೆ ರೀ ಸರ್. ಮಾಡ್ತಾವೆ ಅಂತಂದು ಭರವಸೆ ಕೊಟ್ಟಾರೆ. ನಾನು ಹೋರಾಡ್ತಾ ಇದ್ದೀನಿ ಅದಕ್ಕೋಸ್ಕರನೇ.
ಏನು ಏನು ಸಮಸ್ಯೆ ಹೇಳ್ಕೊತಾ ಇದ್ದಾರೆ ಜನ? ಅಂದ್ರೆ ಈಗ
ಜನ ಮನೆ ಇಲ್ಲ, ಮನೆ ಹಾಕ್ಸ್ಕೊಡ್ಬೇಕು, ಚರಂಡಿದು ಅದನ್ನೆಲ್ಲ ಕಾಲುವೆ ಹಿಂಗೆ ಬ್ಲ್ಯಾಕ್ ಆಗಿದೆ, ಅದಾಗಿದೆ ಇದಾಗಿದೆ ಅಂತ ಈಗ ನಿಂತ್ಕೊಂಡಿರ್ತೀರಿ, ಈಗ ಬಂದ ಮ್ಯಾಗ ಮಾಡಲ್ಲ, ಈಗ ಆರ್ಸ್ಕೊಂಡು ಎಲ್ಲ ಗೆದ್ದ ಮ್ಯಾಗ ಏನು ಮಾಡಿಕೊಡಲ್ಲ ನೀವು, ಈಗ ಅಷ್ಟೇ ಬರ್ತೀರಿ ಕೈ ಮುಗಿಯೋಕೆ ಕಾಲು ಬೀಳೋಕ್ಕೆ ಅಂತಂದು ಹೇಳ್ತಾ ಇದ್ದಾರೆ ಸರ್. ನಮಗಿದು ಫಸ್ಟ್ನೇದು ಇನ್ನು ನಿಂತಿರೋದು ಅನುಭವ ಇಲ್ಲ ಅಂತಂದು ನಮಗೆ ಇದೆ ಅಂತಂದು ನಾವು ಹೇಳ್ಕೊಂಡು ಮಾಡ್ತಾಯಿದ್ದೀವಿ ರೀ. ನಿಮ್ಮ ಕಷ್ಟ ಏನಿದ್ರೂ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ಅವರು ಮಾಡ್ತೀವಿ ಅಂತ ನನಗೆ ಭರವಸೆ ಕೊಟ್ಟಾರೆ ಸರ್.
ನಿಮಗೆ ಏನು ಕಣ್ಣು ಕಾಣಿಸ್ತಾ? ಯಾಕಂದ್ರೆ ವಾರ್ಡಲ್ಲಿ ಪ್ರಚಾರಕ್ಕೆ ಹೋಗಿರ್ತೀರಿ, ಈ ಥರ ನನ್ನ ವಾರ್ಡ್ನಲ್ಲಿ ಹಿಂಗೆ ಹಿಂಗೆ ಸಮಸ್ಯೆಗಳಿದೆ, ಇದನ್ನು ನಾನು ಗೆದ್ದು ಬಂದಮೇಲೆ ಇದನ್ನು ಮಾಡಿಸ್ಬೇಕು ಅನ್ನೋ ಥರದ್ದು ಏನು ಕನ್ಸಿಟ್ಕೊಂಡಿದ್ದೀರಿ?
ಹ್ಞೂ ಸಮಸ್ಯೆ ಇದಾವೆ ಸರ್. ರೋಡು ಮಾಡಿಸ್ತೀವಿ ಅಂದರೆ ನನ್ನ ಇದರಿಂದ ರೋಡು ಭಾಳ ಸಮಸ್ಯೆ, ಚರಂಡಿಗಳದ್ದು ಭಾಳ ಸಮಸ್ಯೆ ಹೇಳ್ತಾ ಇದ್ದಾರೆ ಸರ್. ಬಡವರು ಬಗ್ಗರು ಈ ಥರ ಹುಡ್ರು ಹೋಗೋಕಲ್ಲಿ ಸಮಸ್ಯೆಗಳು ಭಾಳ ಅದಾವೆ. ಬಿದ್ದು ಬರೋದು ಒಂದು, ಅದಕ್ಕೆ ಈ ರೋಡಿನೆಲ್ಲ ಒಂದು ಸ್ವಲ್ಪ ಸರಿ ಮಾಡಿಕೊಡ್ರಿ ಅಂತಾರೆ. ಚರಂಡಿಗಳು ಇದೆಲ್ಲ ನೀರು ಹೋಗ್ತಾ ಇಲ್ಲ, ನಮಗೆ ವಾಸನೆ ಸ್ಮೆಲ್ ತಡ್ಕೊಳೋದಾಗ್ತಾ ಇಲ್ಲ, ಇದನ್ನೆಲ್ಲ ದಯವಿಟ್ಟು ನೀವು ಮಾಡಿಕೊಡ್ರಿ ನಮಗೆ, ಇದು ಯಾರೂ ಮಾಡಿಕೊಡ್ತಾ ಇಲ್ಲ ನಮಗೆ ಅಂತಂದು ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ನಾವು ಇದನ್ನು ಮಾಡಿ ಮ್ಯಾಗ ನಾನು ಇದನ್ನು ಮಾಡಿಕೊಡ್ಬೇಕು ಅನ್ನೋದೊಂದು ನನಗೆ ಛಲ ಇದೆ,
ಪಕ್ಷ ನಿಮ್ಮನ್ನು ಗುರುತಿಸಿ ಟಿಕೆಟ್ ಕೊಟ್ಟಿದೆ, ನಿಮ್ಮನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ ಅಂದರೆ ದೊಡ್ಡದು.
ದೊಡ್ಡದು ಸರ್.
ಈ ನಿಮಗೆ ಈ ರಾಜಕೀಯ ನಂಟು ಹೇಗೆ?
ಚೆನ್ನಾಗಿ ಅನಿಸ್ತದೆ. ಹ್ಞೂ ಯಾವಾಗ ಯಾವಾಗ ಇಲ್ಲ ಸರ್ ಇದು ರಾಜಕೀಯ.
ಅಲ್ಲಲ್ಲ, ನಿಮಗೆ ಯಾವಾಗ ಹೆಂಗೆ ಗುರುತಿಸಿದ್ರು ನಿಮ್ಮನ್ನು?
ನನಗೆ ಹಿರಿಯರಿಂದ ತ ಕೊಟ್ಟಿದ್ದಾರೆ ಸರ್, ಅವ್ರು ನಂಬಿ ನಾನು ಕಾಲಿಟ್ಟೇನಿ ರೀ ಸರ್.
ಯಾರ್ಯಾರೆಲ್ಲ ಪ್ರಚಾರಕ್ಕೆ ಬಂದಿದ್ರು, ಇವತ್ತು ಯಾರ್ಯಾರು ಬಂದಿದ್ರು, ಇವತ್ತು ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರಿ,
ಇವತ್ತು ಎಲ್ಲ ಊರನ್ನು ಪ್ರಚಾರ ಮಾಡಿದ್ದಾರೆ ಸರ್.
ಯಾರ್ಯಾರು ಬಂದಿದ್ರು?
ಎಮ್ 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 ಮೇಡಮ್ಮರು ಇವರೆಲ್ಲ ಬಂದಿದ್ದಾರೆ ಸರ್. ನನ್ನಿಂದ ಬಲ ಕೊಟ್ಟು ಹೋರಾಡಿದ್ದಾರೆ ಸರ್ ಅವರು ಸರಿಗೆ. ಆಮೇಲೆ ಬನ್ನಿಕೋಡ್ ಸರು, ಆಮೇಲೆ ಡಿ ಆರ್ ಪಿ ಸರು, ಆಮೇಲೆ ಇ ಬಿ banakar ಸರು, ಎಲ್ಲರೂ ಐದು ಸಮಿತಿ ಅವರೆಲ್ಲರೂ ಓಡಾಡಿದ್ದಾರೆ ಸರ್. ನನ್ನಿಂದ ಅದಾರೆ ಸರ್ ಅಷ್ಟು.
Okay ma'am.